ನನಗೆ ಗೊತ್ತಿಲ್ಲ, ನನಗೆ ಈ ಯೋಜನೆ ಅಂತಂದ್ರೆ ಎಲ್ಲಾದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಯಾವ್ದಾದ್ರು ನ್ಯೂಸ್ ಪೇಪರ್ ಎಲ್ಲಾದ್ರೂ ಬಂದ್ರೆ ಸಹ ಗೊತ್ತಿಲ್ಲ, ಇದು ಏನಾದ್ರು ಇದ್ರ ಬಗ್ಗೆ ಮಾಹಿತಿ ಇಲ್ಲ, ಇಲ್ಲ ಜಾಸ್ತಿ ಇರ್ಲಿಲ್ಲ, ಮುಗೀತು. ಏನು ಅಪ್ರೂವಲ್ ಆಯ್ತು, ಕಾಡು ಕಡಿ ನಾಶ ಮಾಡಿ ಮತ್ತೆ ಮುಗೀತು. ಸೊ ನಾವು ಏನ್ ಹೇಳ್ತಾ ಇರೋದು ಅಂದ್ರೆ, ನೀವು ನೆಕ್ಸ್ಟ್ ನಿಮ್ಗೆ ಯಾವುದೇ ತರ ಪ್ರಾಜೆಕ್ಟ್ ಬಂದ್ರು ಜನರಿಗೆ ಇನ್ಫಾರ್ಮೇಶನ್ ಕೊಡಿ. ಸೊ ನಾನು ಇಲ್ಲಿ ಬಂದು ಮಾತಾಡ್ತಿಲ್ಲ, ನಾನು ಯಾವಾಗ ಈ ಇನ್ಫಾರ್ಮೇಶನ್ ನಂಗೆ ಸಿಕ್ತಾ ನಾನು ಅಲ್ಲಿಂದ ರಜೆ ಹಾಕಿ ಬಂದು ಎಲ್ಲಿ ಪ್ರಾಜೆಕ್ಟ್ ಆಗ್ತದ್ಯಾ ಅಲ್ಲಿ ಹೋಗಿ ಯಾವ್ಯಾವ ಮನೆಗೆ ನೋಟಿಸ್ ರಿಸೀವ್ ಆಗದ್ಯಾ ಅವ್ರನ್ನೆಲ್ಲ ಕರೆದು ಅವ್ರ ಸಮಸ್ಯೆ ಏನು ಅಲ್ಲೆಲ್ಲ ಕೇಳಿ ಮಾತಾಡಿ ಇಲ್ಲಿ ಬಂದಿದ್ದೆ ನಾನು. ಅಲ್ಲಿ ಅವ್ರು ಅವರಿಗೆ ಎಷ್ಟು ಮುಗ್ಧ ಜನರು ಅಂದ್ರೆ, ನೀವು ಕೇಳಿರೋ ಪ್ರಕಾರ ಒಂದು ಹಲವಾರು ವರ್ಷಗಳ ಹಿಂದೆ ಅವರು ಕೂಡ ಸ್ಥಳಾಂತರ ಆದವರು ಯಾವ್ದೋ ಇನ್ನೊಂದು ಪ್ರಾಜೆಕ್ಟ್ ಇಂದ. ಸೊ ಪ್ರಾಜೆಕ್ಟ್ ಗೇರ್ಸೊಪ್ಪದಿಂದ ಹದಿಮೂರು ಕಿಲೋಮೀಟರ್ ಒಳಗಡೆ ಹೋಗ್ಬೇಕು. ಸೊ ನಾವು ಹೋಗುದೇ ಕಷ್ಟ. ಅಲ್ಲಿ ಆದ್ರೂ ಕೂಡ ಅವರು ಅಲ್ಲಿ ಹೋಗಿ ಅಲ್ಲೇ ಉಳಿದು ಅವರಿಗಲ್ಲಿ ಶಿಕ್ಷಣಕ್ಕೂ ಕೂಡ ಹದಿಮೂರು ಕಿಲೋಮೀಟರ್ ಅಲ್ಲಿ ವಿದ್ಯಾರ್ಥಿಗಳಿಗೆ ಇಲ್ಲ. ಅವರು ಕೂಡ ಮನೆಯಿಂದ ಹೊರಗಡೆ ಬಂದು ಇಲ್ಲಿ ಗೇರ್ಸೊಪ್ಪದಲ್ಲಿ ರೂಮ್ಗಳನ್ನ ಮಾಡಿ ಶಿಕ್ಷಣವನ್ನು ಕಲಿತಾವ್ರೆ. ಇಷ್ಟೊಂದು ಕಷ್ಟಪಟ್ಟು ಮಾಡ್ತಾವ್ರೆ. ಇವಾಗ ಮತ್ತೆ ಆ ಜಾಗದಿಂದ ಎದ್ದು ಹೋಗಿ ಅಂತ ನೋಟಿಸ್ ಬಂದ್ರೆ ಹೆಂಗ ಬೇಡ ಅವ್ರಿಗೆ? ಅದು ಕೇಳ್ತಾ ಇದ್ರು ನಾನು. ಇವಾಗ ನಾವು ಅವರೊಂದು ಇಪ್ಪತ್ತು ಮನೆಯವರು ಅವ್ರು ಹೋಗ್ಲಿ ಬಿಡು ಹಂಗನ್ಕೊಂಡು ನಾವು ಅದು ಮತ್ತೆ ಅವ್ರಿಗೆ ಪರಿಹಾರ ಕೊಡ್ತೀವಿ. ನಿಮ್ಗೆ ಎಲ್ಲಿ ಕೊಡ್ತೀರಾ? ಕಾಡಲ್ಲಿ, ಬೆಟ್ಟದಲ್ಲಿ ಇಪ್ಪತ್ತೈದು ಜಾಗ ಕೊಡ್ತೀವಿ. ಸೊ ಈ ಕೈಗಾಲದಲ್ಲಿ ಅವಾಗ ನಮ್ಗೆ ಯಾರು ಕೂಡ ಯೂಸ್ಗಳು ಗೊತ್ತಿಲ್ಲ. ತುಂಬಾ ದೊಡ್ಡ ನೌಕರಿ ಕೊಡ್ತೀವಿ. ಎಷ್ಟ್ ಜನ ಇದ್ದಾರೆ ಕೈಗಾದಲ್ಲಿ? ಎಷ್ಟ್ ಜನ ಇದ್ದಾರೆ ಕೈಗಾದಲ್ಲಿ? ನಮ್ಮವರು ಎಲ್ಲ ಬೇರೆ ಕಡೆಯವರೇ ಇದ್ದಾರೆ. ಸೊ ನಮ್ಗೆ ಈ ಪರಿಹಾರ ಅಥವಾ ಏನು ಬೇಡ. ಸೊ ನಮಗೇನಂದ್ರೆ ಈ ಯೋಜನೆ ಬೇಡ. ನೀವು ಲಾಸ್ಟ್ ಇಯರ್ ಶಿರೂರದಲ್ಲಿ ಅದು ಗುಡ್ಡ ಕುಸಿತನೇ ನೋಡ್ಬೋದು, ಜನರೇ ಸಿಕ್ಲಿಲ್ಲ, ಆ ತರ ಆ ಲೆವೆಲ್ಗೆ ಇದಾಯ್ತು. ಸೊ ಇಷ್ಟು ಪ್ರಮಾಣದಲ್ಲಿ ನೀವು ಸುರಂಗ ತೋಡ್ತ್ರಿ, ಮಣ್ಣನ್ನ ಇದಾಕ್ತ್ರಿ, ಮರಗಳನ್ನ ಕಡಿತ್ರಿ, ಹೆಂಗಾಗಿರ್ಬೋದು, ಯಾವ ತರ ಎಷ್ಟು ಪರಿಣಾಮ ಆಗಿರ್ಬೋದು, ಸರ್ವ ಪಶ್ಚಿಮ ಘಟ್ಟ ಒಂದಿಷ್ಟು ಸರ್ವನಾಶನೇ ಆಗ್ಬಿಡ್ತದೆ. ಸೊ ದಯವಿಟ್ಟು ನಾವು ಹೇಳೋದೇನಂದ್ರೆ, ಇವಾಗ ನಮ್ಗೆ ಈ ಶರಾವತಿ ಅನ್ನೋದು ಒಂದು ಮೂಕ ನದಿ, ಆಲ್ರೆಡಿ ಎಪ್ಪತ್ತು ಪರ್ಸೆಂಟ್ ಸತ್ತೋಗಿದೆ. ಈ ಯೋಜನೆ ಮೂಲಕ ನೀವು ಹಂಡ್ರೆಡ್ ಪರ್ಸೆಂಟ್ ಸಾಯಿಸ್ಬಿಡ್ತೀರಿ. ಅದಕ್ಕಾಗಿ ಇವಾಗ ಬೇರೆ ದೇಶಗಳಲ್ಲಿ ಏನ್ ನಡೀತಾ ಅಂದ್ರೆ ಅಣೆಕಟ್ಟುಗಳು ಇರಬಾರ್ದು, ಇರುವ ಅಣೆಕಟ್ಟುಗಳನ್ನೆಲ್ಲ ಒಡೆದು ಮತ್ತೆ ನದಿಗಳನ್ನೆಲ್ಲ ಇದ್ ಮಾಡ್ತಾವ್ರೆ. ಅಣೆಕಟ್ಟುಗಳಿಂದ ನದಿಗಳು ಸಾಯ್ತಾ ಇವೆ. ಸೊ ನಾವ್ ಹೇಳ್ತಿರೋದು ಇವಾಗ ಅಣೆಕಟ್ಟುಗಳನ್ನ ಒಡೀರಿ ಅಂತ ಹೇಳ್ತಿಲ್ಲ, ಬಟ್ ಈ ಯೋಜನೆಯನ್ನ ಕೈ ಬಿಡಿ. ನಮ್ ಇವಾಗ ನಮ್ ಉತ್ತರ ಕನ್ನಡ ನಮ್ ದುರಾದೃಷ್ಟ ಅಂತ ಹೇಳ್ಬೋದು, ಬರೋ ಯೋಜನೆಗಳಿಂದ ನಮಗ್ ಒಂದ್ ರೂಪಾಯಿ ಲಾಭ ಇರುವಂತ ಯೋಜನೆ ಯಾವ್ದು ಬರ್ತಾ ಇಲ್ಲ.
ಸೊ ಈಗ ನಾವ್ ಹೇಳ್ತಿರೋದು, ನಾವು ಚಿಕ್ಕವಿಂದ ಮುದುಕರು ಎಲ್ಲರೂ ಕೂಡ ಹೋರಾಡ್ತಿರೋದು ನಮ್ಗೊಂದು ಒಂದು ಹಾಸ್ಪಿಟಲ್ ಕಟ್ಸ್ಕೊಡಿ ಅಂತ ಕೇಳ್ತಾ ಇದ್ದೀವಿ. ಸೊ ನೀವು ಹಾಸ್ಪಿಟಲ್ ಜಾರಿ ಮಾಡಿ, ನಾವೆಲ್ಲರೂ ಬಂದು ಕಲ್ಲು ಹೊರ್ತೀವಿ, ಮಣ್ಣು ಹೊರ್ತೀವಿ, ಹಾ ಅದಕ್ಕೆ ನಾವು ಸಹಕಾರ ಎಲ್ಲ ರೀತಿಯಿಂದ ಕೊಡ್ತೀವಿ, ನಾವು ಯೂತ್ಸ್ ಬರ್ತೀವಿ. ನಾವು ದಯವಿಟ್ಟು ಈ ತರ ಯೋಜನೆ ಬೇಡ. ಈ ತರ ಯೋಜನೆಯಿಂದ ಎಷ್ಟು ಅಪಾಯಕಾರಿ ಇದೆ ನಮ್ದು, ಎಷ್ಟು ನಮ್ ಸಂಪತ್ತು, ನಮ್ ಜಿಲ್ಲೆ. ಈ ಗೂಗಲ್ ಹೊಡೆದ್ ನೋಡಿದ್ರು ಅತಿ ಹೆಚ್ಚು ಕಾಡುಗಳನ್ನು ಹೊಂದಿರುವ ಜಿಲ್ಲೆ ಉತ್ತರ ಕನ್ನಡ. ನಮ್ ಸಂಪತ್ತನ್ನೇ ನಾಶ ಮಾಡ್ತಾ ಇದೀವಿ. ಸೊ ನಾನು ನಾವು ಹೇಳ್ತಾ ಇರೋದೇನು ಬೇಡ, ನಮ್ಮದು ದೇವ್ರು ಕೊಟ್ಟಿರೋ ಸಂಪತ್ತು ನಮ್ಮಲ್ಲಿಯೇ ಇರಲಿ. ದಯವಿಟ್ಟು ನಿಮ್ ಕಡೆಯಿಂದ ಈ ಯೋಜನೆ ಬೇಡ ಅಂತ ನಮ್ದೊಂದು ಈ ಮನವಿಯನ್ನ ಸ್ವೀಕರಿಸಿ. ಸೊ ನಾವೆಲ್ಲರೂ ಸೇರಿ ನಮ್ಮ ಶರಾವತಿ ನದಿಯನ್ನ ಉಳಿಸ್ಕೊಳ್ಳುವ, ಇದಿಷ್ಟಕ್ಕೆ ಬಿಡುದು ಬೇಡ. ಸೊ ನಾನು ಕೂಡ ನಾನು ಇದಿಷ್ಟಕ್ಕೆ ಬಿಡುವುದಿಲ್ಲ. ಸೊ ಸೋಷಿಯಲ್ ಮೀಡಿಯಾ ಹೇಳುದು ಒಂದು ದೊಡ್ಡ ಒಂದು ವೆಪನ್. ಸೊ ನಾವು ಅದನ್ನ ತುಂಬಾ ದೊಡ್ಡದಾಗಿ ಯೂಸ್ ಮಾಡ್ತೀವಿ. ಸೊ ನಿಮ್ ಬೆಂಬಲ ಕೂಡ ಎಲ್ಲ ಕಡೆ ಮುಗಿಸ್ತೀವಿ. ಓಕೆನಾ? ನೀವು ಎಲ್ಲರೂ ಇವತ್ತಿಗೆ ಇಲ್ಲಿ ಅಹವಾಲು ಸಭೆ ಮುಗೀತು. ಸೊ ಇವು ಮುಗೀತು ಅಂದ್ರೆ ಮುಗಿಲ್ಲ, ಈ ಯೋಜನೆ ಸ್ಟಾಪ್ ಆಗ್ಬೇಕು, ಕ್ಯಾನ್ಸಲ್ ಆಗ್ಬೇಕು, ಅಲ್ಲಿವರೆಗೆ ನಮ್ಮ ಹೋರಾಟ. ಅದಾದ್ಮೇಲೆ ನಾವು ನಮ್ಮ ಆಸ್ಪತ್ರೆಗಾಗಿ ಹೋರಾಡುವ. ಸೊ ನಾವ್ ಇವಾಗ ಯೂತ್ಸ್, ನಾವು ಯೂತ್ಸ್ ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಆಗ್ತದೆ. ಸೊ ನೇಪಾಳದಲ್ಲಿ ನೀವೆಲ್ಲ ಕೇಳಿರ್ಬೋದು, ಯಾವ ಲೆವೆಲ್ಗೆ ಆಯ್ತು ಅಂದ್ರೆ ಗೌರ್ಮೆಂಟ್ ಬೀಳ್ಸಿದ್ರು ಅವರು, ಪಾರ್ಲಿಮೆಂಟ್ಗೆ ಬೆಂಕಿ ಹಚ್ಚಿದ್ರು. ಸೊ ಯೂತ್ಸ್ಗಿರೋ ಪವರ್, ಜೆನ್ ಜಿ ಜನರೇಷನ್, ಇಪ್ಪತ್ತೈದು ವರ್ಷದ ಒಳಗಿನವರು. ಸೊ ನಾವು ಮನಸ್ಸು ಮಾಡ್ರೆ ಆಗ್ತದೆ. ಸೊ ನಾವಿವಾಗ ಮೇಡಮ್ ನಿಮ್ಮ ಹತ್ರ ಕೇಳ್ತಿರೋ, ದಯವಿಟ್ಟು ಉಳಿಸ್ಕೊಳ್ಳಿ, ನಾವೆಲ್ಲ ಕೇಳೋದು ಇಷ್ಟು. Okay, thank you.
ನಮಸ್ಕಾರ. ಇವತ್ತಿನ ಮಾಲಿನ್ಯ ನಿಯಂತ್ರಣ ಮಂಡಳಿ, ಪರಿಸರ ಇಲಾಖೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಮ್ಮ ಭೂಗತ ಶರಾವತಿ ಜಲವಿದ್ಯುತ್ ಯೋಜನೆ ಘಟನೆ ಇದರ ಅಧ್ಯಕ್ಷರು ಮಾನ್ಯ ಮೇಡಮ್ ಅವರೇ, ಈಗಾಗಲೇ ಮುಖಂಡರುಗಳು, ನಮ್ಮ ಇಲ್ಲಿಯ ಸ್ಥಳೀಯ ಮಾರುತಿ ಗುರುಜಿಯವರು, ಇನ್ನೂ ಹಲವಾರು ಜನ ಮತ್ತು ಪರಿಸರ ವಿಜ್ಞಾನಿಗಳು ಅಖಿಲೇಶ್ ಅವರು, ಬಹಳಷ್ಟು ಜನ ಮಾತಾಡಿದ್ದಾರೆ. ಬಹಳಷ್ಟು ಜನ ಒಟ್ಟಾಗಿ ನಮ್ಮ ಹೊನ್ನಾವರ ಶರಾವತಿ ನದಿಯನ್ನ ಉಳಿಸಬೇಕು, ನಮ್ಮ ಮುಂದಿನ ಬದುಕು ಮುಂದಿನ ಭವಿಷ್ಯಕ್ಕೆ ಮಾರಕ ಆಗಬಾರ್ದು ಹೇಳುವಂತ ಒಂದೇ ಕಾರಣಕ್ಕಾಗಿ ಇವತ್ತು ಹೊನ್ನಾವರ ತಾಲೂಕಿನ ಭಟ್ಕಳ್ ಮತ್ತು ಕುಮಟಾ ಭಾಗದ ಎಲ್ಲ ಸಾಮಾಜಿಕ ಜನಪರ ಕಾಳಜಿ ಉಳ್ಳಂತವರು, ರೈತರು, ಮೀನುಗಾರರು, ಯುವಕರು, ಮಹಿಳೆಯರು ಎಲ್ಲ ಒಟ್ಟಾಗಿ ಬಂದಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಜಿಲ್ಲೆಗೆ ಬಂದು ಭಾರಿ ಒಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೆ ಅಭಿಪ್ರಾಯ ಇದೆ, ಜಿಲ್ಲೆ ಜನ ಅವ್ರ ಬಗ್ಗೆ ಬಹಳ ವಿಶ್ವಾಸ ಇದೆ. ಆದ್ರೆ ನಾವು ನಮ್ಮ ಸಂಘಟನೆ ನಮ್ಮ ಜನರ ಪರವಾಗಿ ಮಾರಕ ಆಗುವ ಈ ಯೋಜನೆಯನ್ನ ಕೈ ಬಿಡಬೇಕು. ಅದ್ರ ವಿರುದ್ಧ ನಾವು ಉಗ್ರ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ನೇತೃತ್ವದಲ್ಲಿ ಮಾಡಬೇಕಾಗ್ತದೆ. ಈ ಮೂಲಕ ನಾನು ಕೇಳ್ಕೊಳ್ತೇನೆ, ಇದಕ್ಕೆಲ್ಲ ನಿಮ್ಮ ಒಪ್ಪಿಗೆ ಇದೆಯಲ್ಲ?
ನಾವೆಲ್ಲ ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಬರಬೇಕು. ಈಗಾಗಲೇ ಎಂಟರಿಂದ ಹತ್ತು ಸಾವಿರ ಜನಸಂಖ್ಯೆ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಮುಂದಿನ ಭವಿಷ್ಯಕ್ಕಾಗಿ ಯಾವುದೇ ಕಾರಣಕ್ಕೂ ಎಲ್ಲ ಸಂಘಟನೆಗಳ ನೇತೃತ್ವದಲ್ಲಿ ಸಾಮೂಹಿಕ ಪಕ್ಷಾತೀತ ಹೋರಾಟಕ್ಕೆ ನೀವು ಬರ್ತೀರಲ್ಲ, ಒಟ್ಟಾಗಿ ಲಕ್ಷೋಪಲಕ್ಷದಲ್ಲಿ ಸೇರ್ಬೇಕು. ನಾವು ಜೈಲು ಬರೋ ಆದ್ರೂ ಅಡ್ಡಿಲ್ಲ, ಯಾವ ಶಿಕ್ಷೆ ಬೇಕಾದ್ರೂ ನಮ್ಮನ್ನ ನಮ್ಗೆ ಗುಂಡು ಹಾಕ್ಬೇಕಾದ್ರೆ ಸಾಯಿಸಿ ತಗೊಂಡು ಹೋಗ್ಲಿ. ಆದ್ರೆ ಈ ಯೋಜನೆ ಬೇಡ. ಮಾನ್ಯ ಜಿಲ್ಲಾಧಿಕಾರಿಗಳೇ, ತಮ್ಮಲ್ಲಿ ಕೈ ಮುಗಿದು ವಿನಂತಿಸ್ಕೊಳ್ತೇವೆ. ಈಗಾಗಲೇ ನಮ್ಮ ಹೊನ್ನಾವರ ತಾಲೂಕಿಗೆ, ಜಿಲ್ಲೆಗೆ ಬಹಳಷ್ಟು ಸಮಸ್ಯೆಗಳಿದೆ, ತಮಗೆ ಗೊತ್ತಿದೆ ಮೇಡಮ್ ಅವರೇ, ಗೊತ್ತಿದೆ ತಮಗೆ. ಆಸ್ಪತ್ರೆ ಇಲ್ಲ, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲ. ಈಗಾಗಲೇ ತಾವು ಬಂದು ಈ ನಮ್ಮ ರಾಷ್ಟ್ರೀಯ ಹೆದ್ದಾರಿಗೆ ಹದಿನೆಂಟು ಇಪ್ಪತ್ತು ವರ್ಷ ಆಯ್ತು, ಹದಿನೆಂಟರಲ್ಲಿ ಮುಗಿಬೇಕಿತ್ತು, ಇನ್ನುವರೆಗೂ ಮುಗಿಸ್ಲಿಲ್ಲ. ದಿನ ನೂರಾರು ಜನ ಸಾಯ್ತಾರೆ, ಎಷ್ಟು ಜನರು ಪ್ರಾಣಹಾನಿಯಾಗಿದೆ ತಮ್ಗೆ ಲೆಕ್ಕ ಗೊತ್ತಿರಬೇಕು. ಇದೇ ತರ ಆಗಿ ಈಗ ನಮ್ಮ ಈ ಭಾಗದಲ್ಲಿ ಜನ ಉದ್ಯೋಗ ಇಲ್ಲ, ಗೂಳೆ ಹೋಗುವಂತ ಪರಿಸ್ಥಿತಿ ಬಂದಿದೆ. ಮುಂದಿನ ದಿನಗಳಲ್ಲಿ ಈಗಾಗಲೇ ನೀವು ಇಲ್ಲಿ ಪರಿಸರ ಮತ್ತು ನಮ್ಮ ವಾತಾವರಣಕ್ಕೆ ಇಲ್ಲಿ ಪ್ರವಾಸೋದ್ಯಮ ಇಲಾಖೆಯಿಂದ ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ. ಇಲ್ಲಿ ಉದ್ಯೋಗ ಮಾಡುವಂತ ಬೋಟ್ ಇಂಥ ಯೋಜನೆಯನ್ನು ತಾವು ಬೇರೆ ಬೇರೆ ಕಾರಣಗಳಿಂದ ನಿಲ್ಲಿಸಿದ್ರಿ. ಅವರು ಉದ್ಯೋಗ ಮಾಡುವುದು ಹೇಗೆ? ಮರಳು ಬೇಕು ಅಂದ್ರೆ ಮರಳು ಒಂದು ಲೋಡ್ ಮೂವತ್ತು ಸಾವಿರ ರೂಪಾಯಿ ಕೊಡ್ಬೇಕು. ಬಡವರು ಒಂದು ಶೌಚಾಲಯ, ಒಂದು ದನ, ಇಂಥ ಒಂದು ಪರಿಸ್ಥಿತಿಯಲ್ಲಿ ಇಂಥ ಯೋಜನೆ ಎಲ್ಲ ತೆಗೆದುಕೊಂಡು ಬಂದು ನೀವು ಜನಕ್ಕೆ ಬೇಕಾದ ಚಿಂತನೆ ಮಾಡುವುದಿಲ್ಲ. ಜನಕ್ಕೆ ಮಾರಕ ಆಗುವಂತ ಈ ಯೋಜನೆಯನ್ನು ಯಾಕೆ ಮಾಡಬೇಕು? ಪರಿಸರ ಮತ್ತು ಏನು ಆ, ಇಲಾಖೆ ಜನರಿಗೆ ಒಂದು ಸುಳ್ಳು ಹೇಳಿ ಮಾಡ್ತಾ ಇದ್ದಾರೆ ಅನಿಸ್ತದೆ. ಯಾಕಂದ್ರೆ ನಿಮ್ಗೆ ಈಗ ಯೋಜನೆ ತರಬೇಕಿದ್ರೆ ಪರಿಸರ ಇಲಾಖೆ ಎಲ್ಲ ಹೇಳಿದ್ರಿ, ಏನೇನೆಲ್ಲ ಹೇಳಿದ್ರಿ ನೀವು. ಈಗ ಆ ನಮ್ದು ಬೆಂಗಳೂರಲ್ಲಿ ನಮ್ಮಲ್ಲಿ ಬಹಳಷ್ಟು ಜನ ಇದ್ದಾರೆ, ಇಡೀ ರಾಜ್ಯದ ಜನರಿಗೆ ಅನುಕೂಲ ಆಗುವಂತದ್ದು. ತಾಳಗುಪ್ಪ ಹೊನ್ನಾವರ ಬರ್ಲಿಕ್ಕೆ ತಮ್ಮ ಇಲಾಖೆ ಅಥವಾ ಸರ್ಕಾರ ಒಪ್ಪಿಗೆ ಬರ್ತಾ ಇಲ್ಲ. ಹೀಗಾಗಿ ಸಭಾದಿಂದ ಹೊನ್ನಾವರ ಶರಾವತಿ ಸೇತುವೆಯವರೆಗೆ, ಸಮುದ್ರದ ದಂಡೆಯವರೆಗೆ ನಲವತ್ತು ಕಿಲೋಮೀಟರ್ ಅಲ್ಲಿ ಸುಮಾರು ಒಂದು ಟೋಟಲ್ ಮೂವತ್ತು ಪಂಚಾಯತ್ ಇದೆ. ಅದರಲ್ಲಿ ಒಂದು ಹದಿನಾಲ್ಕು ಪಂಚಾಯತ್ ನಗರ ಬಸ್ತಿಕೇರಿ, ಉಪ್ಪೋಣಿ, ಕುದುರಗಿ, ಕೊಡಾಣಿ, ಮಾಗೋಡು, ಹಾಗೆ ಜಲವಳ್ಳಿ, ಬಳಕೂರು, ಮಾಯಂಕುರ್ವ, ಕರ್ವ, ಕಾಸರಕೋಡ್, ಕೆಳಗಿನೂರು, ಹೀಗೆ ಒಂದು ಹದಿಮೂರು ಹದಿನಾಲ್ಕು ಪಂಚಾಯತ್ ಇದೆ. ಇದಿಷ್ಟು ಪಂಚಾಯತ್ ಜನರಿಗೆ ಈ ನೀರಿನ ಏನು ಇದರಿಂದ ಉಪ್ಪು ನೀರು ಬಳಕೆ ಅಲ್ಲದೆಯ ಕೃಷಿ ಭೂಮಿಗೂ ತೊಂದರೆ ಆಗ್ತದೆ, ಜನಜೀವನ ಅಸ್ತವ್ಯಸ್ತ ಆಗ್ತದೆ, ಮುಂದಿನ ಭವಿಷ್ಯಕ್ಕೆ ಮಾರಕ ಆಗ್ತದೆ. ದಯಮಾಡಿ ಈ ಯೋಜನೆಯನ್ನ ಕೈಬಿಡಿ. ನಾವೆಲ್ಲ.
ಉಳಿಸ್ತಾರೆ. ಮುಂದಿನ ದಿನಗಳಲ್ಲಿ ತಾವೆಲ್ಲಾದರೂ ಈ ಯೋಜನೆಯನ್ನು ಕೈ ಬಿಡದಾಗಿದ್ರೆ ನಾವೆಲ್ಲ ನಮ್ಮ ಎಲ್ಲ ಹೋರಾಟಕ್ಕೂ ಆ ಬಗ್ಗೆ ತಾವು ಮಾನ್ಯ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ನಮ್ಮ ಜನರ ವಿರೋಧದ ಅಲೆಯನ್ನು ತಿಳಿಸಬೇಕು. ಮತ್ತು ಇಲ್ಲಿ ಯಾರು ಈ ಯೋಜನೆ ಬೇಕು ಅಂತ ಒಬ್ಬರಾದ್ರೂ ಒಬ್ಬರು ಹೇಳಿಲ್ಲ. ಹಾಗಾಗಿ ದಯಮಾಡಿ ಈ ಯೋಜನೆಯನ್ನು ಕೈ ಬಿಡಬೇಕು, ತಮ್ಮ ವರದಿ ಕೊಡಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರವೀಂದ್ರ ಶೆಟ್ಟಿ ಅಂತೇಳಿ. ಶರಾವತಿ ಟೆರರಿಸ್ಟ್ ಯೋಜನೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಶುರುವಾಯಿತು. ಆರಂಭದ ಹಂತದಿಂದ ನಾನು ಯೋಜನೆಯಲ್ಲಿ ತೊಡಕೊಂಡಿದ್ದೆ. ಡಾಕ್ಟರ್ ಕುಸುಮಾ ಸೊರಬರು ಈ ಹೋರಾಟಕ್ಕೆ ಆರಂಭ ಮಾಡಿದರು. ಈಗಾಗಲೇ ಎಲ್ಲರೂ ಈ ಯೋಜನೆ ಕುಸುಮಾ ಅವರಿಗೆ ಇವತ್ತಿನ ಈ ಸಭೆಯನ್ನು ನೋಡಿದಾಗ ಆ, ಇಷ್ಟೆಲ್ಲ ಯುವಕರು ಈ ಯೋಜನೆ ಆರಂಭದಲ್ಲಿ ಆರಂಭದಲ್ಲೇ ಹಂತದಲ್ಲೇ ಆದ್ರೆ ಈಗಾಗಲೇ ಪೂಜ್ಯ ಸ್ವಾಮಿ ಬಂದಿದ್ದಾರೆ. ಡಾಕ್ಟರ್ ಕುಸುಮಾ ಅವರು ಎಷ್ಟು ಸಲ ಹೆಚ್ಚು ಮೀಟಿಂಗ್ಗಳನ್ನು ಮಾಡಿದ್ರು. ಗಂಭೀರವಾಗಿ ಆಲೋಚನೆ ಮಾಡಬೇಕು. ನಾಶ ಆಗ್ತದೆ, ಎಲ್ಲ ನಾಶ ಆಗ್ತದೆ. ಈಗಾಗಲೇ ಜಿಲ್ಲೆಯ ವಿನಾಶಕಾರಿ ಯೋಜನೆಗಳು ಬಹಳ ಬರ್ತಾ ಇದೆ. ಯೋಜನೆ ಮಾಡ್ಲಿಕ್ಕೆ ನಮ್ಮ ಜಿಲ್ಲೆಗೆ ಯಾಕೆ?
ದಯವಿಟ್ಟು ಸಾರ್ವಜನಿಕರು ಇನ್ನೂ ಗಟ್ಟಿ ಆಗಬೇಕು ಮತ್ತು ಯೋಜನೆ.
ಮಾಡ್ತಾ ಇದ್ದಾರಾ ಅಥವಾ ಬರೀ ಕುರುಡು ಕಾಂಚಾಣ ಕೆಲಸ ಮಾಡ್ತಾ ಇದ್ಯಾ? ಬೆಳಿಗ್ಗಿಂದ ನೋಡ್ತಾ ಇದ್ದೇನೆ, ಕೆಲವರು ಭೂಮಿಯನ್ನ ಕಳ್ಕೊಳ್ತೇವೆ ಅಂತ ಆತಂಕದಲ್ಲಿರೋರು ಹೇಳ್ತಾ ಇದ್ರು. ನಮಗೆಲ್ಲ ಕೆಲವರಿಂದ ಕಾಲ್ ಬಂದಿತ್ತು, ನಿಮ್ಗೆ ಇಷ್ಟಿಷ್ಟು ಕೋಟಿಯನ್ನ ಕೊಡ್ತೇವೆ, ದಯವಿಟ್ಟು ವಿರೋಧ ಮಾಡಬೇಡಿ ಅಂತ. ಅಂದ್ರೆ ಕುರುಡು ಕಾಂಚಾಣ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದೆ ಅಂತ ಅರ್ಥ. ರೈತ ಬಾಂಧವರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ದುಡ್ಡು ಬರುತ್ತೆ ಹೋಗತ್ತೆ, ಆದ್ರೆ ನಮ್ಮ ಪೂರ್ವಿಕರು ಇದ್ದಂತಹ ಭೂಮಿ, ನಮ್ಮ ಜೀವನ ಶೈಲಿ ಇಲ್ಲಿ ತಗೊಂಡು ಹೋಗ್ತೀನಿ ಅಂತ ಹೇಳಿ ತಗೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೋ ಅದೇ ರೀತಿಯಲ್ಲಿ ಹೇಳ್ತಾ ಇದ್ದಾರೋ ಅದೇ ರೀತಿಯಲ್ಲಿ ಅಹವಾಲುಗಳನ್ನ ಇವತ್ತು ಕೇಳ್ತಾ ಇದ್ದಾರೆ, ಅಹವಾಲುಗಳನ್ನ ಇವತ್ತು ಕೇಳ್ತಾ ಇದ್ದಾರೆ. ಆದ್ರೆ ಇದು ಯಾವ ರೀತಿಯ ಉಲ್ಟಾ ವ್ಯವಸ್ಥೆ? ಜನಸಾಮಾನ್ಯಂಗಾದ್ರೆ ಒಂದು ಕಾಯ್ದೆ, ಜನಸಾಮಾನ್ಯಂಗಾದ್ರೆ ಒಂದು ಕಾಯ್ದೆ, ಅಧಿಕಾರದಲ್ಲಿದ್ದವರಿಗೆ ಆಡ ಅಧಿಕಾರದಲ್ಲಿದ್ದವರಿಗೆ ಆಡಳಿತದಲ್ಲಿದ್ದವರಿಗೆ ಆದ್ರೆ ಇನ್ನೊಂದು.
ಮಾರುತಿ ಗುರೂಜಿಯವರ ಪಾದಾರವಿಂದಗಳಿಗೆ ಇಂದಿಗೆ ಇಲ್ಲಿ Sharavati pump storage hydro electric project ಸವಾಲನ್ನು ತಮ್ಮ ಜನರು ಮೂರು ನಾಲ್ಕು ವರ್ಷಗಳಿಂದ ನಾನು ರಾಷ್ಟ್ರೀಯ ಹೆದ್ದಾರಿ ಹೋರಾಟ, ಅದೇ ರೀತಿ ಮಲ್ಟಿ ಸ್ಪೆಷಾಲಿಟಿ ಹೋರಾಟ ಇವೆಲ್ಲಗಳನ್ನು ಮಾಡಿ ಬಂದಿದ್ದೇವೆ. ಆದ್ರೆ ಈಗ ಅನಿಸ್ತದೆ, ಪ್ರತಿಯೊಂದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಮಗೆ ಏನಾದರೂ ಬೇಕಾದ್ರೆ ಹೋರಾಟದ ಮುಖಾಂತರವೇ ಪಡೆಯಬೇಕು. ಮತ್ತೆ ಇಲ್ಲಿ ಹೋರಾಟ ಮಾಡಬೇಕಾದ್ರೆ ಇನ್ನೊಂದು ಒಂದು ಹಿತಾಸಕ್ತಿ ಬೆಳೀತದೆ. ಇಲ್ಲಿ ಈ ಹೋರಾಟ ಮಾಡುವವರನ್ನು ಅವರು ಕ್ಯಾಪ್ಚರ್ ಮಾಡಿ ಆ ಹೋರಾಟವನ್ನು ತಡೆ ಹಿಡಿಯುವಂತ ಪ್ರಯತ್ನ ಕೂಡ ಇಲ್ಲಿ ಕೆಲವು ಕಾಣದ ಕೈಗಳು ಮಾಡ್ತವೆ. ಈಗಾಗಲೇ ನಾವು ಕೈಗಾ ಅಣು ವಿದ್ಯುತ್ ಸ್ಥಾವರ ಶರಾವತಿ ಟೇಲ್, ನಾನು ಮಂಗಲ್ದಾಸ್ ನಾಯ್ಕ್, ಜಿಲ್ಲಾಧ್ಯಕ್ಷರು, ಕರ್ನಾಟಕ ಕ್ರಾಂತಿ ರಂಗ. ಕೈಗಾ ಅಣು ವಿದ್ಯುತ್ ಸ್ಥಾವರ, ಶರಾವತಿ ಟೇಲ್ ರೇಸ್, ರಾಷ್ಟ್ರೀಯ ಹೆದ್ದಾರಿ ಅವೈಜ್ಞಾನಿಕ ಕಾಮಗಾರಿ, ಈ ಹಲವು ಕಾಮಗಾರಿಗಳಿಗೆ ನಾವು ನಮ್ಮ ಪರಿಸರವನ್ನು ಧಾರೆ ಎಳೆದಿದ್ದೇವೆ. ಆದರೆ ಈಗ ಇಂಥ ಈ ಯೋಜನೆಯಿಂದ ನಮ್ಮ ಈ ತಾಳ್ಮೆಯ ಕಟ್ಟೆ ಒಡೆದಿದೆ. ಆದ ಕಾರಣ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಒಂದು ವಿನಂತಿ ಮಾಡ್ತಾ ಇದ್ದೇನೆ, ಈ ಯೋಜನೆಗೆ ನಾವು ನಮ್ಮ ರಕ್ತವನ್ನು ಕೊಡುತ್ತೇವೆ, ಆದರೆ ಒಂದು ಹನಿ ನೀರನ್ನು ಕೂಡ ಈ ಪ್ರಾಜೆಕ್ಟಿಗೆ ಕೊಡುವುದಿಲ್ಲ ಎಂದು ನಾನು ಸಂಘಟನೆಯ ಪರವಾಗಿ ತಮಗೆ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿ ಈ ಉತ್ತರ ಕನ್ನಡ ಜಿಲ್ಲೆಯ ಈ ನಮ್ಮ ಘಟನೆ ಮುಂದೆ ನೇಪಾಳ ಆಗದಿರಲಿ ಅಂತ.